ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತೇನಪ್ಪ ಅಂದರೆ ಒಂದು 10,000 ಕಿಲೋಮೀಟರ್ ಇದು ಸರ್ವಿಸ್ ಬಂದಿದೆ. ಇದು third service actually. Third service ತನಕ ಫ್ರೀ ಇರುತ್ತೆ. ಜಸ್ಟ್ ಲೇಬರ್ ಕಾಸ್ಟು ಅದೆಲ್ಲ ಸ್ವಲ್ಪ ಫ್ರೀ ಇರುತ್ತೆ ಅಷ್ಟೇ. Oil change ಆಗಲಿ ಮತ್ತು ಪಾರ್ಟ್ಸ್ ಏನಾದರೂ ಇದ್ದರೆ ಅದೆಲ್ಲ ಎಕ್ಸ್ಟ್ರಾ. ಹಾಗೆ ಇದನ್ನು ತಗೊಂಡು ಹೋಗ್ತಾ ಇದ್ದೇನೆ ಇವತ್ತು. ನೋಡುವ Third service ಇದು ಕಾಸ್ಟ್ ಎಷ್ಟು ಬರುತ್ತೆ ಅಂತ. ಇವಾಗ ಹೋಗ್ತಾ ಇದ್ದೇನೆ ನಾನು. ರೀಸೆಂಟಾಗಿ ಇದರ ಮೈಲೇಜ್ ನಾನು ಚೆಕ್ ಮಾಡ್ತಾನೆ ಇರುತ್ತೇನೆ ಯಾವಾಗಲೂ. ರೀಸೆಂಟಾಗಿ ಒಂದು 31 ಏನೋ ಕೊಟ್ಟಿದೆ ಮೈಲೇಜ್ ಇದು CNG. ನೋಡಿ, ಸರ್ವಿಸ್ ಸೆಂಟರ್ ಬಂತು ಇವಾಗ. ಇದು ಹೊಸದಾಗಿ ಓಪನ್ ಆಗಿದೆ. ಸ್ವಲ್ಪ ವೆಹಿಕಲ್ಸ್ ಎಲ್ಲ ಕಮ್ಮಿ ಇರ್ತದೆ, ಆದ ಕಾರಣ ನಾನು ಇಲ್ಲಿ ಇರ್ತೇನೆ, ಬೇಗ ಸಿಗ್ಬೋದು ವೆಹಿಕಲ್. ಇವಾಗ ಸರ್ವಿಸ್ ಎಲ್ಲ ಆಯಿತು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ವಾಶ್ ಅಂತೂ ಫುಲ್ ನೀಟಾಗಿ ಮಾಡಿದ್ದಾರೆ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಈ ವೈಟ್ ಕಲರ್ ಅಂತೂ ತುಂಬಾ ಸಖತ್ತಾಗಿ ಕಾಣ್ತಾ ಇದೆ ಈ ವೆಹಿಕಲಿಗೆ ನೋಡಿ. ಸರ್ವಿಸ್ ಎಲ್ಲ ಆಯಿತು 10,000 ಇದು. ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ವೆಹಿಕಲ್ ತೊಗೊಂಡಾಗನೇ ಒಂದು ಲೆಫ್ಟ್ ಸೈಡಿಗೆ ಹೋಗ್ತಾ ಇತ್ತು ವೆಹಿಕಲ್. ಅಲ್ಲಿ ಸಾಲ್ವ್ ಆಗಲಿಲ್ಲ. ಒಂದು ಶೋರೂಮಲ್ಲಿ, ನಾನು ಯಾವ ಶೋರೂಮಲ್ಲಿ ಪರ್ಚೇಸ್ ಮಾಡಿದ್ದೆ ಅಲ್ಲಿ ಆವಾಗಲೇ ಹೇಳಿದ್ದೆ. ಅವ್ರು ಹೇಳಿದರು ಇಲ್ಲ ಅದು ಗಾಳಿ ಕಮ್ಮಿ ಇದೆ, ಅದು ಏನೋ ರೀಸನ್ ಕೊಟ್ಟು ಸ್ವಲ್ಪ ಅಲೈನ್ಮೆಂಟ್ ಮಾಡಿ ಆಯಿತು ಅಂತ ಹೇಳಿದರು. ಆದರೆ ಸಾಲ್ವ್ ಆಗಿರಲಿಲ್ಲ. ಬಟ್ ಇನ್ನೊಂದು ಶೋರೂಮಲ್ಲಿ, ಇದು ಹೊಸ ಶೋರೂಮ್ ಓಪನ್ ಆಗಿರೋದು, ಇದು ಬೇರೆ ಕಂಪನಿಯವ್ರದ್ದು, ಹೆಸರು ಬೇಡ, ಬೇರೆ ಕಂಪನಿಯವ್ರದ್ದು. ಅಲ್ಲಿ ಈ ಥರ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ದೆ. ಅವರೇನಿಲ್ಲ, ಚೆಕ್ ಮಾಡಿದರು, ಅಲೈನ್ಮೆಂಟ್ ಎಲ್ಲ ಕರೆಕ್ಟಾಗಿ ಮಾಡಿದರು, ಪಕ್ಕಾ ಕರೆಕ್ಟ್ ಮಾಡಿ ಸಾಲ್ವ್ ಆಗಿದೆ ಪ್ರಾಬ್ಲಮ್. ಈಗ ಏನು ಪ್ರಾಬ್ಲಮ್ ಇಲ್ಲ. ಮೊದಲು ತಗೋಬೇಕಾದ್ರೇ ಸ್ವಲ್ಪ ಲೆಫ್ಟ್ ಸೈಡಿಗೆ ಹೋಗ್ತಾ ಇತ್ತು ವೆಹಿಕಲ್, ಇದು ಸ್ಟ್ರೈಟ್ ಹೋಗ್ತಿರ್ಲಿಲ್ಲ. ಅಂದರೆ ಸ್ವಲ್ಪ ಸ್ಟೇರಿಂಗ್ ಚೂರು ಕ್ರಾಸ್ ಇತ್ತು ಅಷ್ಟೇ. ಇವಾಗ ಕ್ಲಿಯರ್ ಆಯಿತು. ಇದು 10,000 ಕಿಲೋಮೀಟ್ರ್ ಆಗಿದೆ ಇವಾಗ. 10,000 ಕಿಲೋಮೀಟ್ರ್ ಇದು ಎಷ್ಟು ಸರ್ವಿಸ್ ಕಾಸ್ಟ್ ಬರ್ತದೆ ಅಂತ ನಾನು ತೋರಿಸ್ತಾ ಇದ್ದೇನೆ ಇವಾಗ. ಇದು ನಮ್ದು ಬಂದುಬಿಟ್ಟು Ertiga CNG. ಇದರದ್ದು ನಾನು ನಿಮಗೆ ಎಕ್ಸಾಕ್ಟ್ ಎಷ್ಟು ಅಮೌಂಟ್ ಆಗಿದೆ 10,000 ಕಿಲೋಮೀಟರ್ಗೆ ಸರ್ವಿಸ್ ಇದು ಚಾರ್ಜ್ ಅಂತ ಹೇಳ್ತಾ ಇದ್ದೇನೆ ನೋಡಿ. ನನಗೆ ಬಂದುಬಿಟ್ಟು 2313 ಆಗಿದೆ.
ಇದು ನಿಮಗೆ 10,000 ಕಿಲೋಮೀಟರಿಗೆ ಇಷ್ಟು ಚಾರ್ಜ್ ಆಗ್ತದೆ. ಇದರಲ್ಲಿ ನಿಮಗೆ Third service ಫ್ರೀ ಅಂತ ಏನು ಕೊಟ್ಟಿರ್ತಾರೆ ನೋಡಿ, ಅದರಲ್ಲಿ ಖಾಲಿ ಲೇಬರ್ ಕಾಸ್ಟ್ ಒಂದು ಫ್ರೀ ಇರ್ತದೆ ಅಷ್ಟೇ. ಅದೇ ನಿಮಗೆ ಆಯಿಲ್ ಚೇಂಜಿಗೆಲ್ಲ ಹಾಕಿರ್ತಾರೆ ನೋಡಿ. ಆಯಿಲ್ ಚೇಂಜಿಗೆ ಇವರು 1342 ಎಲ್ಲ ಹಾಕಿದ್ದಾರೆ. ಅದೇ ರೀತಿ ಮೇಲ್ಗಡೆ ನೋಡಿ, ಇದು ವೈಪರ್, ಇದು ಮೋಸ್ಟ್ಲಿ ವೈಪರ್ ಇದೇನೋ ಹಾಕಿದ್ದಾರೆ, ಕ್ಲಿಯರೆನ್ಸ್ ಇದು, ಅದು 60 ರುಪೀಸ್ ಹಾಕಿದ್ದಾರೆ. ಮತ್ತು ಗ್ರೀಸ್ ಚಾರ್ಜಸ್ 30 ರುಪೀಸ್ ಹಾಕಿದ್ದಾರೆ. ಮತ್ತು oil filter change ಮಾಡಿದ್ದಾರೆ, ಅದರ 83 ರುಪೀಸ್ ಇದೆ. ಮತ್ತು ಗ್ಯಾಸ್ಕೆಟ್ ಇದು 7 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಮತ್ತು ಬ್ಯಾಲೆನ್ಸಿಂಗ್ ಇದ್ದಂಥ ಎಕ್ಸ್ಟ್ರಾ ಒಂದು ಚಾರ್ಜ್ ಮಾಡಿದ್ದಾರೆ 435 ರುಪೀಸ್. ಅದು ಇನ್ಕ್ಲೂಡ್ ಮಾಡಿ 2313 ಆಗಿದೆ. ಇದು ನಿಮಗೆ 10,000 ಕಿಲೋಮೀಟರಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ Mangalore ಲ್ಲಿ. ಇದರಲ್ಲಿ ಒಂದು ಪ್ರಾಬ್ಲಮ್ ಇತ್ತು ವೆಹಿಕಲಲ್ಲಿ, ಯಾಕಂದರೆ ಅದು ಲೆಫ್ಟ್ ಸೈಡ್ ವೆಹಿಕಲ್ ಚೂರು ಎಳಿತಾ ಇತ್ತು. ಅಂದರೆ ಅದರ ಸ್ಟೇರಿಂಗ್ ಏನು ಇದೆ ಅದು ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಕ್ರಾಸ್ ಇತ್ತು. ಅದು ಆ್ಯಕ್ಚುಲಿ ಯಾವಾಗ ಪರ್ಚೇಸ್ ಮಾಡಿದೆ ನೋಡಿ, ಆ ಟೈಮಲ್ಲೇ ಆ ಥರ ಇತ್ತು. ಅದು ನಾನು ಆವಾಗಿಂದ ಕಂಪ್ಲೇಂಟ್ ಮಾಡ್ತಿದ್ದೇನೆ, ಫಸ್ಟ್ ಸರ್ವಿಸಲ್ಲಿ, ಸೆಕೆಂಡ್ ಸರ್ವಿಸಲ್ಲಿ. ಮಾರುತಿಯಲ್ಲೇ ಬೇರೆ ಶೋರೂಮಲ್ಲಿ ಇದೆ, ಅಲ್ಲಿ ಹೇಳ್ತಿದ್ರು ಅದು ಸಾಲ್ವ್ ಆಗಿದೆ ಅಂತ. ಅಂದರೆ ಅದು ಸಾಲ್ವ್ ಆಗಿರಲಿಲ್ಲ. ಅದಾದಮೇಲೆ ನಾನು ಸರ್ವಿಸ್ ಸೆಂಟರ್ ಚೇಂಜ್ ಮಾಡಿದೆ. ಇವಾಗ ಅವರು ಪರ್ಫೆಕ್ಟಾಗಿ ವೀಲ್ ಅಲೈನ್ಮೆಂಟ್ ಎಲ್ಲ ಮಾಡಿಕೊಟ್ರು. ಅದೇ ರೀತಿ ವೀಲ್ ಅಲೈನ್ಮೆಂಟ್ ನನಗೆ ಫ್ರೀ ಮಾಡಿಕೊಟ್ರು, ಆದರೆ ಬ್ಯಾಲೆನ್ಸಿಂಗ್ ಮಾತ್ರ ಚಾರ್ಜ್ ಹಾಕಿದ್ದಾರೆ ನೋಡಿ, 435 ರುಪೀಸ್ ಹಾಕಿದ್ದಾರೆ ನೋಡಿ. ಇಷ್ಟು ಬಿಲ್ ಬಂದಿದೆ 2313 ಅಷ್ಟೇ. ನಿಮಗೆ ಥರ್ಡ್ ಸರ್ವಿಸಿಗೆ ಆಲ್ಮೋಸ್ಟ್ ಒಂದು 2000 ಟು 3000 ತನಕ ಬರುತ್ತೆ. ಆಲ್ಮೋಸ್ಟ್ ಇದು ಜಾಸ್ತಿನೇ ಆಯಿತು ಆ್ಯಕ್ಚುಲಿ. ಥರ್ಡ್ ಸರ್ವಿಸಿಗೆ ಇಷ್ಟು ಆಗ್ತದೆ ಅಂತ ಹೇಳಿದರೆ ಪೇಯ್ಡ್ ಸರ್ವಿಸ್ ಎಷ್ಟು ಆಗ್ಬೋದು? ನನ್ನ ಪ್ರಕಾರ ಒಂದು 7000 ಎಲ್ಲ. ಪೆಟ್ರೋಲ್ ವೆಹಿಕಲಿಗೆ ಇಷ್ಟು 7000 ತುಂಬಾ ಕಾಸ್ಟ್ಲಿ ಆಯಿತು. ನಮ್ಮದು ಆ್ಯಕ್ಚುಲಿ ನೋಡಿದರೆ ನಮ್ಮದು ಡೀಸೆಲ್ ವೆಹಿಕಲ್ಸ್ ಇದೆ, ಟೊಯೋಟಾ ಎಟಿಯೋಸ್ ಆಗಲಿ ಕ್ರಿಸ್ಟಾ ಆಗಲಿ, ಅದರದ್ದು ಎವ್ರಿ 10,000 ಕಿಲೋಮೀಟ್ರಿಗೆ ಮಿನಿಮಮ್ 5000 ಟು 6000 ತನಕ ಬರುತ್ತೆ, ವಿದೌಟ್ ಎನಿ ಪಾರ್ಟ್ಸ್. ಅದು ಆ್ಯಕ್ಚುಲಿ ಖಾಲಿ Oil change, ಆಯಿಲ್ ಫಿಲ್ಟರ್, ಅದೇ ನಾರ್ಮಲ್ ಆಗಿ ಸರ್ವಿಸ್ ಮಾಡಿದರೆ ಅಷ್ಟು ಬರುತ್ತೆ. ಬಟ್ ಇವರದ್ದು ಏನು ಗೊತ್ತಿಲ್ಲ, ಮಾರುತಿ ಅವ್ರದ್ದು ಇಷ್ಟು ಚಾರ್ಜ್ ಮಾಡ್ತಿದ್ದಾರೆ. ನೋಡೋಣ, ನೆಕ್ಸ್ಟ್ ಸರ್ವಿಸಲ್ಲಿ 20,000ಲ್ಲಿ ಪೇಯ್ಡ್ ಸರ್ವಿಸ್ ಇರುತ್ತೆ, ಅವಾಗ ಎಷ್ಟು ಬರುತ್ತೆ ನಾನು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದರದ್ದು ಬಿಲ್ ಹಾಕ್ತೀನಿ ಎಷ್ಟು ಬರುತ್ತೆ ಅಂತ.